ನೆಚ್ಚಿನ ಶಿಕ್ಷಕನಿಗಾಗಿ ಮಕ್ಕಳ ಕಣ್ಣೀರು. ಇದು ಗುರು ಶಿಷ್ಯರ ಸಂಬಂಧವೋ ಅಥವಾ ತಂದೆ ಮಕ್ಕಳ ಬಾಂಧವ್ಯವೋ? ವೀಕ್ಷಕರೇ, ಶಿಕ್ಷಕ ಎಂದರೆ ಶಿಕ್ಷೆ ನೀಡುವವರು ಮಾತ್ರವಲ್ಲ, ನಮ್ಮ ಸರಿತಪ್ಪುಗಳ ತಿದ್ದಿ ಸದೃಢ ಜೀವನ ನಿರ್ಮಾಣಕ್ಕೆ ಅಡಿಪಾಯ ಹಾಕಿ ಉತ್ತಮ ಶಿಕ್ಷಣ ನೀಡುವವನೇ ಶಿಕ್ಷಕ. ಅದರಲ್ಲೂ ಸನಾತನ ಹಿನ್ನೆಲೆ ಹೊಂದಿದ ನಮ್ಮ ಭಾರತದಂತಹ ದೇಶದಲ್ಲಂತೂ ಗುರುಗಳೆಂದರೆ ದೇವರಿಗಿಂತ ಮಿಗಿಲು. ಅದಕ್ಕಾಗಿಯೇ ಅಲ್ಲವೇ ಹೇಳುವುದು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂದು. ಈ ರೀತಿಯ ಸಾಲುಗಳಿಗೆ ಗೌರವ ಹೆಚ್ಚಿಸುವ ಶಿಕ್ಷಕರ ಸಂಖ್ಯೆ ಇತ್ತೀಚೆಗೆ ಕಡಿಮೆಯಾಗಿದ್ದರೂ ಸಹ ಅಂತಹ ಗೌರವಕ್ಕೆ ಪಾತ್ರರಾಗುವ ಶಿಕ್ಷಕರು ಇನ್ನೂ ಇದ್ದಾರೆ ಎಂಬುದಕ್ಕೆ ಸಾಕ್ಷಿಯಾಗಿ ಇಲ್ಲೊಬ್ಬ ಗುರುಗಳನ್ನು ಕಾಣಬಹುದು. ಹೌದು, bgalakote ಜಿಲ್ಲೆ ಇಳಕಲ್ ತಾಲೂಕಿನ ಕರಡಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಗುರುನಾಥ್ ಕೊಂಡಕಾರ ಅವರ ವರ್ಗಾವಣೆಯ ಹಿನ್ನೆಲೆ ಅವರನ್ನು ಶಾಲೆಯಿಂದ ಬೀಳ್ಕೊಡುವ ಸಮಯದಲ್ಲಿ ಕಂಡುಬಂದ ದೃಶ್ಯ ಗುರುವಿನ ಗೌರವದ ಸಾಲುಗಳ ಇತಿಹಾಸವನ್ನು ನೆನಪಿಸುತ್ತದೆ. ವಿದ್ಯಾರ್ಥಿನಿಯರಂತೂ ನಮ್ಮನ್ನು ಬಿಟ್ಟು ಹೋಗಬೇಡಿ ಸಾರ್ ಎಂದು ಬಿಕ್ಕಿ ಬಿಕ್ಕಿ ಅತ್ತು ಆಲಂಗಿಸಿಕೊಂಡದ್ದನ್ನು ಕಂಡು ಭಾವುಕರಾದ ಶಿಕ್ಷಕ ಗುರುನಾಥ್ ಕೊಂಡಕಾರ ಅವರೂ ಕೂಡ ಅಳುತ್ತಲೇ ಮಕ್ಕಳಿಗೆ ಸಮಾಧಾನ ಮಾಡಿ ಶಾಲೆಯಿಂದ ಬೀಳ್ಕೊಡುಗೆ ಪಡೆದಿದ್ದಾರೆ. ಈ ದೃಶ್ಯವನ್ನೆಲ್ಲ ನೋಡುತ್ತಿದ್ದರೆ ಶಿಕ್ಷಕ ಮತ್ತು ಮಕ್ಕಳ ನಡುವಿನ ಅವಿನಾಭಾವ ಸಂಬಂಧ ಎಂತಹದ್ದು ಎಂದು ತಿಳಿಯುತ್ತದೆ.
ಯಕಂಚಿಮನಿ ನಾಗರ ಗ್ರಾಮದ ಪ್ರೌಢಶಾಲೆಗೆ ವರ್ಗಾವಣೆಯಾಗಿರುವ ಶಿಕ್ಷಕ ಗುರುನಾಥ್ ಕೊಂಡಕಾರ ಅವರ ವೃತ್ತಿಜೀವನ ಸುಗಮವಾಗಿರಲಿ ಎಂದು ಶುಭ ಹಾರೈಸುವ karnatakanews bgalakote.